ನಿಏನು ನೀನು ಏನಾದ್ರ ಕ್ಲಿಯರ್ ಆಗಿ ಹೇಳೋ ನೀನು ಅಂತ ಇಂಡಿಯಾ ಯಾರು ಎಂತ ಹೇಳಮ್ಮ ಏನು ಹೇಳಮ್ಮ ಫುಲ್ ಟಾರ್ಗೆಟ್ ಇರಪಡಿದ್ದೆ ನನ್ಗೆ ತಾಯಿ ಏನಕ್ಕೆ ನೀನ್ ನನಗ್ ಬೇಕೇ ಬೇಕು ಅಂತ ಅಂತ ಗಂಡನಾದವ್ರು ಹೆಂಡ್ತಿಗೆ ಬೇಕಾದ್ರೆ ಬೇರೆ ಯಾರೋ ಯಾರೋ ಆತರ ಕೊಡ್ತಿದ್ರ ನಿಮಗ್ ಟಾಸರ್ ಕೊಡ್ತಿದ್ರ ಯಾರವ್ರು ಬನ್ರೇಮ್ ಅಂತ ಯಾವ ಊರವ್ರು ಕೋಟೆ ಸೈಡ್ ನಾನು ಕೋಟೆ ಯಾವ್ ಊರವ್ರು ಅಂತ ಕೋಟೆ ಯಾರು ಯಾವ ಊರವ್ರು ತಾಯಿ ಕೋಟೆ ಕೋಟೆ ಹಿಡ್ತೀರಿ ಇಬ್ರು ಕ್ಯಾಸ್ಟಿಂಗ್ ಕಮ್ಮಿ ಮಾಡ್ಸೋಕ್ ಹೋಗಿದ್ವಿ ಎರಡು ವರ್ಷದಲ್ಲಿ ಅವಾಗ ತಕೊಂಡಿದ್ ತಕೊಂಡಿದ್ದೀವಾಗ ಇಲ್ಲ ನಂಬರ್ ತಕೊಂಡಿದ್ದು ಅವನ ಅಷ್ಟಿನ ಒಂದ್ ತಿಂಗ್ಳು ಟಾರ್ಚರ್ ಕೊಡ್ತಿದೀನಿ ನನ್ಗೆ ಬೇಕೇ ಬೇಕು ಅಂತ ಹೈತ ನಿಮಗೆ ಬೇಕು ಅಂತ ಅವ ನಿಮ್ಮ ಕೇಳಿದ್ರೆ ನಿಮ್ಮ ಯಜಮಾನ ರække ಇದು ಮಾಡ್ಕೊಂಡಳೋ ಅವರಿ ತಾಯಿ ನಿಮಗೆ ಟಾರ್ಸರ್ ಕೊಟ್ರಿ ನಿಮ್ಮ ಯಜಮಾನ ರække ಹೀಂಗ್ ಮಾಡ್ಕೊತರೆ ನಮ್ಮೂರಲ್ಲಿ ಇತ್ತು ನಮ್ಮ ಅಣ್ಣ ಇರ್ತೀನಿ ಇದೆಲ್ಲ ಮಾಡಿದ್ತು ಆಯ್ತಲ್ಲ ತಾಯಿ ನಾನು ಹೇಳಿದ್ರೆ ಕಾಬಿ ಆಗ್ಬೇಡಿ ಅಳುಬೇಡಿ ನಾವೇನು ನಿಮ್ಗೆ ಬೆದರಿಸ್ತಾ ಇಲ್ಲ ತಾಯಿ ನಾನು ಕೇಳ್ತಿರೋದು ಅವ್ರು ಫೋನ್ ನಂಬರ್ ತಕೊಂಡ್ರು ನೀವು ನೀವು ಅವರು ಕಾಂಟ್ಯಾಕ್ಟ್ ಅಲ್ಲಿ ಮಾತಾಡ್ತಿದ್ರು ಆಗ ಅವರೆ ನಿಮ್ಮ ಮಾತಾಡ್ಲಿಲ್ಲ ಅಂದ್ರೆ ನಾನು ಸೋತಾಯ್ತೀನಿ ಇಲ್ಲಾಂದ್ರೆ ನಿನಗೆ ಏನಾರು ಮಾಡ್ತೀನಿ ನನಗ್ ಬೇಕೇ ಬೇಕು ಅಂತ ಫುಲ್ ನನಗ್ ಟಾರ್ಚರ್ ಕೊಟ್ಟಿರೋದು ಅವ್ನು ಯಾವ ಊರವನು ಹೋಲಿ ಬಲರಾಮ ಕೋಟೆ ಅಂದ್ರೆ ನಾವ್ ಎಲ್ಲೋ ಹುಡ್ಕೊಂಡ ತಾಯಿ ಊರು ಹೇಳು ಅವ್ರ ಊರ್ ಯಾವ ಊರ ಯಾವ ಊರವ್ರು ಕೋಟೆ ತಾಲೂಕಲ್ಲಿ ಯಾವ ಊರು ತಾಯಿ ಬಲವಂತವಾಗಿ ಪರಿಚಯ ಮಾಡ್ಕೊಂಡು ಆಯ್ತು ಕೇಳಮ್ಮ ನಾನು ಹೇಳೋದ್ ಕೇಳ್ಕೊಳಿ ತಾಯಿ ಬಲವಂತವಾಗಿ ನಿಮ್ ಪರಿಚಯ ಮಾಡ್ಕೊಂಡು ನಾನು ಹತ್ತು ಹೋಗ್ತೀನಿ ನಾನು ಹೇಳ್ತೀನಿ ಹಿಂಗೆ ಹೇಳ್ತೀನಿ ಅಂದಾಗ್ಲಾದ್ರೆ ನೀವು ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಯಾವ ಊರವರು ಹೆಸರೇನು ತಂದೆ ಹೆಸರೇನು ತಾಯಿ ಹೆಸರೇನು ಏನು ಅಂತ ಕೇಳ್ಕೊಂಡಿಲ್ವ ನೀವು ಅವ್ರನ್ನ ಎಲ್ಲ ತಿಳ್ಕೊಂಡಿದೆ ಏಳು ನಿಜ ಹೇಳು ಎರಡು ವರ್ಷ ದಿನ ಅಂದ್ರೆ ಎರಡು ವರ್ಷ ದಿನ ಫೋನ್ ಮಾಡಿ ತಿನ್ನ ಹಬ್ಬದ ದಿನ ಫೋನ್ ಮಾಡಿದ್ದು ಮೆಸೇಜ್ ಮಾಡಿದ್ದು ಅಷ್ಟೇ ಅದು ನಮ್ಮ ನಾನು ಮೆಸೇಜ್ ಮಾಡಕ್ ಹೋಗ್ಬಿಡಿದ್ವಿ ಯಾವ್ದಾದ್ರು ಬತ್ತದ ಹುಡುಗ ಮೆಸೇಜ್ ಮಾಡ್ಬೇಡ ನಮ್ಮ ಅಣ್ಣ ಹೇಳ್ತೀನಿ ನನ್ನ ಹೆಸರು ಅವಳೇ ಮೆಸೇಜ್ ಮಾಡಿದ್ದು ಈ ನಿಮ್ ತಂದೆ ತಾಯಿ ಬಂದಿದ್ದೀರಮ್ಮ ಊರಲ್ಲೇ ಗೊತ್ತಾಗಿತ್ತು ಇವ್ರಿಗೆ ಮಾತಾಡ್ಬೇಡ ಅಂದ್ರೂ ಸರಿ ಆಯ್ತು ಕುಡಿಯಿಂದ ಮಾತಾಡಲ್ಲ ಅಂತಂದಿ ಅಷ್ಟೇ ನೀನ್ ಫೋನ್ ನನ್ ಬೇಕು ಅಂದ್ರೆ ನೀನ್ ಬಾ ಫೋನ್ ಕೊಡ್ತೀನಿ ಅಂತಂದ ಇವ್ರ ಕಳಿಸ್ರು ಫೋನ್ ಇಸ್ಕೋಬೇಕು ಅಂತ ಬೇಗರ್ಗ

ನೀನ್ ಯಾಕ ಬೇರೆ ಶಿಕ್ಷೆ ಅನುಭವಿಸ್ಕೊಂಡು ನೀನ್ ಇರೋದ್ ರಿಯಲ್ ಆಗಿ ಹೇಳ್ಬಿಡು ಈಗ ನಿಮ್ಗೆ ನೀವು ಅವರು ಒಂದು ಸುಮಾರು ಬಾರಿ ಅವ್ರನ್ನ ಮೀಟ್ ಮಾಡಿದ್ರಿಯಾ ಒಂದ್ಸಲಿ ಒಳ್ಳೊಳ್ಳೆ ಮೀಟ್ ಮಾಡಿದ್ ನಾನು ಮಣ್ಣ ಇಡ್ತೀನಿ ಕರೆಸ್ತಿದ್ದು ನಾನು ಬ್ಯಾಡ ನನಗೆ ಇದೆಯಲ್ಲ ನನ್ಗೆ ಕೇಳುತ್ತ ನಿಮ್ಮ ನೀವು ನಿಮ್ ಯಜಮಾನ್ರು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡ್ಸಕ್ ಹೋಗಿದಾಗ ಅವನು ಮಾಡ್ಸಕ್ ಹೋಗಿದಾಗ ಅವ್ನು ನೋಡ್ತಾ ನಾನ್ ಹೇಳೋದ್ ಕೇಳ್ಕೊಳಿತಾಯಿ ನಿ ಆಧಾರ್ ಕಾರ್ಡ್ ಮತ್ತೆ ಏನೋ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸಕೋದ್ರೆ ಅಲ್ಲಿಗ ಬಂದು ನಮ್ಮ ಯಜಮಂಡ್ರ ಜೊತೆ ನೀ ಮಾತಾಡಿ. ಏಳಮ್ಮ ಇಲ್ಲಿ ನಾನು ಹೇಳೋದನೇ ನೀ ಕೇಳಕತಾ ಇಲ್ಲವಲ್ಲ ತಾಯಿ. ನಿಮ್ಮ ನಿಮಗೆ ಪರಿಚಯ ಆದ ಪರಿಚಯ ಆಗ್ಬಿಟ್ಟು ನಿಮ್ಮ ನಂಬರ್ ಆಧಾರ್ ಕಾರ್ಡ್ ತಕೊಂಡು ನಿಮ್ಮ ನಂಬರ್ ತಕೊಂಡ್ ಸ್ವಲ್ಪ ಕೇಳ್ಕಮ್ಮ ನಾನು ಹೇಳೋದನೇ ಕೇಳದೇ ಇಲ್ವಲ್ಲಮ್ಮ ನೀನು? ಕೇಳಿ. ಪರಿಚಯ ಅದು ನಿಮ್ಮ ಅಣ್ಣೆತ್ತಿಗೆ ಹೆಂಗ ನಿಮ್ಮ ಅಣ್ಣೆತ್ತಿಗೆ ನಿಮ್ಮ ಪರಿಚಯ ವರ್ಷದಿಂದ ಮೆಸೇಜ್ ಫೋನ್ ಗೆ ಏನು ಮಾಡಿ ತಿನೆ ಫೋನ್ ಮಾಡಿದ್ದು ನಿಮ್ಮ ನಿಮ್ಮ ಅಣ್ಣೆತ್ತಿಗೆ ಅವಳೆ